ಬಿಡ್ರಿಪ್ಪ, ಏನ್ರಿ ನಿಮ್ ಹಾಸ್ಯ?
ಆಶಾ, ಇವತ್ತು ನಮ್ಮ ಪ್ರಥಮ ರಾತ್ರಿ. ನಾವಿಬ್ಬರು ಸತಿಪತಿಗಳಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ಈ ಒಂದು ಸವಿ ಗಳಿಗೆಗಾಗಿ ಪ್ರತಿಯೊಬ್ಬರೂ ಕೂಡ ಕಾಯ್ತಾ ಇರ್ತಾರೆ. ಆ ಗಳಿಗೆ ನಮ್ಮಿಬ್ಬರಿಗೂ ಈಗ ಕೂಡಿ ಬಂದಿದೆ. ಈ ಒಂದು ಸವಿ ಗಳಿಗೆಯನ್ನ ನಾವಿಬ್ಬರು ಆನಂದಿಸೋಣ.
ಛೀ, ಏನ್ರಿ ಇದು ನಿಮ್ ಹುಡುಗಾಟಿಕೆ?
ಏನು ಹುಡುಗಾಟ ಅಲ್ಲ, ನಮ್ಮ ಬಾಳಿನ ಅಪರಾಧ.
ಹೋಗಿಪ್ಪ.
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದರೆ ಒಲಿದುಲಿದು ಬಾರಲೇ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದರೆ ಒಲಿದುಲಿದು ಬಾರಲೇ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು. ನೂರು ಜನ್ಮಕ್ಕೂ. ಬಾಳೆಂದರೆ ಪ್ರಳಯಾನುಭವ, ಕವಿತೆ ಆತ್ಮಾನುಸಂಧಾನ. ನೆನಪೆಂದರೆ ಮಳೆಬಿಲ್ಲ ಛಾಯೆ, ನನ್ನೆದೆಯ ಬಾಂದಳದಿ, ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವಳೇ, ಸುತ್ತೇಳು ಲೋಕದಲ್ಲಿ ಮತ್ತೆಲ್ಲೂ ಸಿಗದವಳೆ, ನನ್ನೊಳಗೆ ಹಾಡಾಗಿ ಹರಿದವಳೆ. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಬಲವಾದರೆ ಒಲಿದೊಲಿದು ಬಾರಲೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು. ನೂರು ಜನ್ಮಕ್ಕೂ.
ಮಲ್ಲಿಗೆ ಮಮಕಾರ ಮಾಯೆ ಹರಿದೆ ಕಣ್ಣೀರ ಜೀವನದಿ.
ನೆನಪೆಂದರೆ ಮಳೆಬಿಲ್ಲ ಛಾಯೆ, ಲೋಕದ ಸುಖವೆಲ್ಲ, ಲೋಕದ ಸುಖವೆಲ್ಲ ನಿನಗಾಗಿ ಮುಡಿಪಿರುವೆ. ಇರುವಂತ ನೂರು ಕತೆ ಇರಲಿರಲಿ ನನಗಾಗಿ, ಕಾಯುವೆನು ಕೊನೆವರೆಗೂ ಕಣ್ಣಾಗಿ.
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಬಲವಾದರೆ ಒಲಿದೊಲಿದು ಬಾರಲಿ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು.
ನೂರು ಜನ್ಮಕ್ಕೂ.
ಯಾರೋ ನಿಜ, ಹೌದು, ಯಾರೋ ಬಾಗಿಲು ಬಡಿದ ಹಾಗೆ ಕೇಳಿಸ್ತಿದೆ.
ಯಾರೋ ಬಾಗಿಲು ತಟ್ಟಿದ್ದಾರೆ ಅಂತ ಅನಿಸ್ತಾ ಇದೆ.
ನೀವು ಈ ಅಪರಾತ್ರಿಯಲ್ಲಿ?
ಹೌದಪ್ಪ ಪ್ರಕಾಶ್, ಈ ಹೊತ್ತಲದ ಹೊತ್ತಲ್ಲಿ ಅನಿವಾರ್ಯವಾಗಿ ಬರಲೇಬೇಕಾಯ್ತಪ್ಪ. ಪ್ರಕಾಶ್, ಇವಳ ಕೈ ಹಿಡಿದು ಈಗ ತಾನೇ ಸುಖದ ಸಂಸಾರ ಸಾಗಿಸಬೇಕೆಂದ್ಕೊಂಡು ಸಿಹಿಯಾದ ಕನಸು ಕಾಣ್ತಿರುವ ನಿನ್ನ ಬಾಳಿನಲ್ಲಿ ಕಹಿಯಾದ ವಿಚಾರವೊಂದನ್ನು ಹೇಳೋದಕ್ಕೆ ಬರಲೇಬೇಕಾಯ್ತಪ್ಪ.
ಹೇಳಿ ಡಾಕ್ಟರ್. ಏನ್ ಹೇಳ್ತಿದ್ದೀರಿ ಡಾಕ್ಟರ್?
ನಿಜ ಪ್ರಕಾಶ್, ಈಗ ನಾನು ಹೇಳುವ ಮಾತನ್ನು ಕೇಳಿ ನೀವು ಸಹನೆಯಿಂದ ಸಹಿಸ್ಕೊಳ್ಬೇಕು.
ಆಗ್ಲಿ ಡಾಕ್ಟರ್.
ಯಾವುದೇ ಕಾರಣಕ್ಕೂ ಗಾಬರಿ ಆಗೋದಿಲ್ಲ ಅಂದರೆ ಹೇಳ್ತೀನಪ್ಪ.
ಆಶಾ ಹೇಳಿ ಡಾಕ್ಟರ್.
ಅಲ್ಲ, ಅದು ಯಾವ ವಿಷಯ ಅಂತ ಹೇಳಿ ಡಾಕ್ಟ್ರೆ. ಅದಕ್ಕೇನಿದೆ, ಏನೇ ಇದ್ರು ನಾವು ಎಕ್ಸೆಪ್ಟ್ ಮಾಡ್ಕೊಳ್ಳೇಬೇಕಲ್ಲ. ಹೇಳಿ ಅದೇನು ವಿಷಯ
ಪ್ರಕಾಶ್, ಒಂದು ವಾರದ ಹಿಂದೆ ಅನಾರೋಗ್ಯಗೊಂಡ ನೀನು ನಮ್ಮ ಆಸ್ಪತ್ರೆಗೆ ಟ್ರೀಟ್ಮೆಂಟ್ ತೆಗೆದುಕೊಳ್ಳೋದಕ್ಕೆ ಬಂದಿದ್ದು ನೆನಪಿದೆ ತಾನೆ?
ನಿಜ ಡಾಕ್ಟರ್, ನೀವು ನನ್ನ ಸ್ಕ್ಯಾನಿಂಗ್ ಮಾಡಿಸಿ ಆ ಸ್ಕ್ಯಾನಿಂಗ್ ರಿಪೋರ್ಟನ್ನು ಸ್ಪೆಷಲಿಸ್ಟ್ರಿಗೆ ತೋರಿಸ್ತೇನೆ ಅಂತ ಹೇಳಿದ್ರಿ.
ಹೌದು ಪ್ರಕಾಶ್, ಆ ಸ್ಕ್ಯಾನಿಂಗ್ ರಿಪೋರ್ಟ್ ಇವತ್ತು ನನ್ನ ಕೈ ಸೇರಿದೆ. ಅಟ್ಲೀಸ್ಟ್ ಆ ರಿಪೋರ್ಟ್ ಏನಾದರೂ ಒಂದು ಎರಡು ದಿವಸ ಮುಂಚಿತವಾಗಿ ನನ್ನ ಕೈ ಸೇರಿದರೆ ಖಂಡಿತ ನಿಮ್ಮಿಬ್ಬರಿ ಮದುವೆ ನಡೆಯೋದಕ್ಕೆ ಅವಕಾಶ ಮಾಡಿಕೊಡ್ತಿರ್ಲಿಲ್ಲ.
ಅಂದ್ರೆ?
ಯಾಕೆ ಡಾಕ್ಟರ್?
ಮತ್ತೇನಿಲ್ಲ ಪ್ರಕಾಶ್, ಆ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಇರುವ ಪ್ರಕಾರ ನಿನಗೆ ಬಂದಿರುವ ಕಾಯಿಲೆ, ನಿನ್ನ ಕುರಿತಾಗಿ, ಆ ಕಾಯಿಲೆ ಕುರಿತಾಗಿ ನಿನಗೆ ಹೇಗೆ ಹೇಳಬೇಕು ಅನ್ನೋದೇ ತೋಚ್ತಾ ಇಲ್ಲ.
ಪರವಾಗಿಲ್ಲ, ಹೇಳಿ ಡಾಕ್ಟರ್.
ಪ್ರಕಾಶ್, ನಿನಗೆ ಬಂದಿರುವ ಕಾಯಿಲೆ ಸಣ್ಣ ಪುಟ್ಟ ಕಾಯಿಲೆ ಅಲ್ಲಪ್ಪ, ಸಣ್ಣ ಪುಟ್ಟ ಕಾಯಿಲೆ ಅಲ್ಲ, ಗಂಭೀರ ಕಾಯಿಲೆಗಳಲ್ಲಿ ಒಂದಾದ ಕಿಡ್ನಿ ಕ್ಯಾನ್ಸರ್.
ನೋ,
ಬಡಿಯಿತೆ ಸಿಡಿಲು,
ಏನ್ ಹೇಳ್ತಾ ಇದ್ದೀರಿ ಡಾಕ್ಟರ್? ನನಗೆ ಕಿಡ್ನಿ ಕ್ಯಾನ್ಸರ್
ನಡುಗಿತೆ ಮುಗಿ
ಡಾಕ್ಟರ್?
ಎದೆಗೆ ಸಿಡಿಲು
ಡಾಕ್ಟರ್, ಇದೇನು ಹೇಳ್ತಾ ಇದ್ದೀರಾ ನೀವು?
ಬಡಿ.
ನಿಜ ನೀವು ಹೇಳ್ತಿರೋದೆಲ್ಲ?
ಹೌದಮ್ಮ, ಯಾವ ಡಾಕ್ಟ್ರು ರೋಗಿಯ ಕುರಿತಾಗಿ ಸುಳ್ಳು ಹೇಳೋದಿಲ್ಲ.
ಅಲ್ಲ ಅಲ್ಲ ಡಾಕ್ಟರ್, ಈಗ ತಾನೇ ಕೈ ಹಿಡಿದಿರುವ ನನ್ನ ಗಂಡನಿಗೆ ಕ್ಯಾನ್ಸರ್ ಎಂಬ ಮಹಾರೋಗವೇ ಅರ್ಗಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಅಯ್ಯೋ ದೇವ್ರೇ!
ಸಮಾಧಾನ ಮಾಡ್ಕೊಳ್ಳಮ್ಮ, ಸಮಾಧಾನ ಮಾಡ್ಕೊ. ಈ ಸಂದರ್ಭದಲ್ಲಿ ಗಂಡನಿಗೆ ಧೈರ್ಯ ಹೇಳಬೇಕಾದ್ ನೀನೇ ಈ ರೀತಿ ಅಳ್ತಾ ನಿಂತ್ರೆ ಹೇಗೆ? ನೋಡಿ ಪ್ರಕಾಶ್, ನೀವಿಬ್ರು ಅಷ್ಟೊಂದು ಗಾಬರಿ ಪಡುವಂತ ಅಗತ್ಯ ಏನಿಲ್ಲ. ನಿಮಗೀಗ ಕಾಯಿಲೆ ಪ್ರಾರಂಭ ಆಗಿದೆ ಅಷ್ಟೇ. ಸೂಕ್ತ ಚಿಕಿತ್ಸೆ ನೀಡಿದ್ವಿ ಅಂತಾದ್ರೆ ಸಂಪೂರ್ಣ ವಾಸಿಯಾಗ್ಬಿಡುತ್ತೆ. ಪ್ರಕಾಶ್,
ಹೇಳಿ ಡಾಕ್ಟರ್.
ಇನ್ನು ಮುಂದೆ ನೀನು ಡಾಕ್ಟರ್ ಸಲಹೆಯಂತೆ ನಿನ್ನ ದಿನಚರಿಯನ್ನ ಬದಲಾಯಿಸ್ಕೊಳ್ಬೇಕಪ್ಪ.
ಅಂತೆಯೇ ಆರೋಗ್ಯದ ಕಡೆ ಕಾಳಜಿ ವಹಿಸಬೇಕು. ಡಾಕ್ಟರ್ ಸಜೆಷನ್ ಥರನೇ ನೀನು ನಡ್ಕೊಂಡೆ ಅಂತ ಆದರೆ ಮ್ಯಾಕ್ಸಿಮಮ್ ಮೂರರಿಂದ ನಾಲ್ಕು ವರ್ಷಗಳಲ್ಲಿ ನಿನ್ನ ಕಾಯಿಲೆ ಸಂಪೂರ್ಣ ವಾಸಿಯಾಗ್ಬಿಡುತ್ತೆ.
ಆಗ್ಲಿ ಡಾಕ್ಟರ್, ಆಗ್ಲಿ ಡಾಕ್ಟರ್, ನಾನು ನೀವು ಹೇಳಿದಂತೆ ನನ್ನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತೇನೆ.
ಡಾಕ್ಟರ್
ಹಾಗೆ ಇನ್ನೊಂದು ಬಹುಮುಖ್ಯವಾದ ವಿಚಾರ,
ಹೇಳಿ.
ಕಾಯಿಲೆ ಸಂಪೂರ್ಣ ಗುಣವಾಗುವ ತನಕ ನೀವಿಬ್ಬರು ಗಂಡ ಹೆಂಡತಿ ಈ ರೀತಿಯಾಗಿ ಒಂದಾಗಬಾರ್ದಪ್ಪ, ಒಂದಾಗಬಾರ್ದು.
ನಂಗೆಲ್ಲ ಅರ್ಥವಾಯ್ತು ಡಾಕ್ಟರ್, ನೀವೇನು ಹೇಳ್ತಾ ಇದ್ದೀರಾ? ಹೆಣ್ಣಿಗೆ ಬೇಕಾಗಿರೋದು ಸುಖ ಸಂತೋಷ ಅಷ್ಟೇ ಅಲ್ಲ, ಗಂಡನ ಎಲ್ಲ ಗುಣಗಳನ್ನು ಅರ್ಥ ಮಾಡಿಕೊಂಡು ಅವರ ಕಷ್ಟ ಸುಖದಲ್ಲಿ ಭಾಗಿಯಾಗೋದೇ ಹೆಣ್ಣಾದವಳ ಕರ್ತವ್ಯ. ನನಗಾವ ಸುಖ ಸಂತೋಷಗಳ ಮೇಲೂ ಆಸೆ ಇಲ್ಲ. ಕರುಳ ಮಾಂಗಲ್ಯ, ಹಣೆಯ ಕುಂಕುಮ, ಈ ಮುತ್ತೈದೆ ಸೌಭಾಗ್ಯವನ್ನು ಉಳಿದ್ರೆ ಆ ವಿಧಿಗೆ ನೂರು ನಮಸ್ಕಾರವನ್ನು ಅರ್ಪಿಸ್ತೇನೆ.
ಮಾಂಗಲ್ಯವೆಂಬ ಸರವು
ಈ ಮಾಂಗಲ್ಯ ಉಳಿಸ್ಕೊಳ್ಳೋ ಸಲುವಾಗಿ ನೀವೇನೇ ಹೇಳಿದ್ರು, ಯಾವ ತ್ಯಾಗಕ್ಕಾದ್ರೂ ಸಿದ್ಧವಾಗಿದ್ದೀನಿ.
ಶ್ರೀಮತಿಗೆ ಸಿರಿಯ ಒಲವು
ಡಾಕ್ಟರ್, ಹೇಗಾದ್ರೂ ಮಾಡಿ ನನ್ನ ಗಂಡನ ಉಳಿಸ್ಕೊಳ್ಳಿ, ಹೇಗಾದ್ರೂ ಮಾಡಿ ಅವರ ಪ್ರಾಣವನ್ನ ಉಳಿಸ್ಕೊಳ್ಳಿ.
ಸಿಂಧೂರ ಪತಿಯ
ನನಗೆ ನನ್ನ ಗಂಡನ ಪ್ರಾಣ ಮುಖ್ಯ.
ಮಾಂಗಲ್ಯವೆಂಬ ಸರವು
ನೋಡಪ್ಪ, ಹೇಳು, ಮೇಲೆ ಹೇಳು. ನೋಡು, ಖಂಡಿತ ನೀನು ಭಯ ಪಡುವಂಥದ್ದೇನಿಲ್ಲ.
ಶ್ರೀಮತಿಗೆ ಸಿರಿಯ
ಮೊದಲೇ ಹೇಳಿದ್ನಲ್ವಾ, ಕಾಯಿಲೆ ಈಗಷ್ಟೇ ಪ್ರಾರಂಭ ಆಗಿದೆ.
ಸಿಂಧೂರ
ಸೂಕ್ತ ಚಿಕಿತ್ಸೆ ನೀಡಿದ್ವಿ ಅಂತಾದರೆ ಖಂಡಿತ ವಾಸಿಯಾಗುತ್ತೆ, ಪ್ರಾಮಿಸ್. ಇದ್ರ ಬಗ್ಗೆ ಯಾವುದೇ ಅನುಮಾನ ಬೇಡ.
ಮುತ್ತೈದೆಯ
ನೀನು ನಿನ್ನ ತ್ಯಾಗ ಇದರಲ್ಲಿ ಬಹಳ ಮುಖ್ಯ ನಮ್ಮ. ನಾನು ಹೇಳಿದಾಗೆ ಗಂಡನಿಂದ ದೂರ ಇದ್ದು ಅವರ ಆರೋಗ್ಯದ ಕಡೆ ಹೆಚ್ಚಿನ ಕಾಳಜಿ ವಹಿಸಿದೆ ಅಂತಾದರೆ ಆದಷ್ಟು ಬೇಗ ಗುಣ ಆಗ್ಬಿಡುತ್ತೆ.
ನಿಮ್ಮ ಮಾತಂತೆ ಅವರನ್ನ ಕಣ್ಣರೆಪ್ಪೆ ತರ ಚೆನ್ನಾಗಿ ನೋಡ್ಕೊಳ್ತೀನಿ. ಅವ್ರಿಗಾವ ಆವ ನೋವಾಗದಂತೆ ಉಪಚರಿಸ್ತೀನಿ.
ಸಂತೋಷ ನಮ್ಮ, ಸಂತೋಷ. ಆದಷ್ಟು ಬೇಗ ಅವರು ಚೇತರಿಕೆ ಹೊಂದಲಿ. ಮೂರ್ನಾಲ್ಕು ವರ್ಷ ಅಲ್ಲ, ಅಷ್ಟರ ಒಳಗೆ ಚೇತರಿಕೆ ಹೊಂದಲಿ ಅಂತ ನಾನು ಹಾರೈಸ್ತೇನೆ. ಪ್ರಕಾಶ್, ನಾನು ಹೇಳಿದ್ದೆಲ್ಲ ನೆನಪಿದೆ ತಾನೆ? ಅದರಂತೆ ನೀನು ರೂಢಿಸ್ಕೊಂಡೆ ಪಾಲನೆ ಮಾಡಿದೆ ಅಂತಾದರೆ ಆದಷ್ಟು ಬೇಗ ಗುಣವಾಗ್ತೀಯಪ್ಪ. ನಾನಿನ್ನು ಬರ್ತೇನೆ.
ಒಳ್ಳೇದಾಗ್ಲಿ.
ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಬಲವ ಸಿರಿಯು,
ಆಶಾ, ಆಶಾ, ದಯವಿಟ್ಟು ನನ್ನನ್ನು ಕ್ಷಮಿಸು ಆಶಾ, ದಯವಿಟ್ಟು ನನ್ನ ಕ್ಷಮಿಸು.
ಸಿಂಧೂರವಳ ಉಸಿರು,
ನಿನ್ನ ಕೈ ಹಿಡಿದು ನಾನು ನಿನಗೆ ಯಾವ ಸುಖವನ್ನು ಕೊಡಲಿಲ್ಲ, ಯಾವ ಸುಖವನ್ನು ಕೊಡಲಿಲ್ಲ ಆಶಾ.
ಅಂದುಗೆಯ ಪತಿಯ ಹೆಸರು, ಮುತ್ತೈದೆ ಎಂಬ ಪದವೇ ಹೆಣ್ಣಾದವಳ,
ನಮ್ಮ ಈ ಬಾಳಿನಲ್ಲಿ ಇಂಥ ಈ ಘೋರ ಕೃತ್ಯ, ಈ ಘೋರ ಘಟನೆ ಎದುರಾಗ್ತದಂತ ಖಂಡಿತವಾಗಿಯೂ ನಾನು ಎಣಿಸಿರ್ಲಿಲ್ಲ ಆಶಾ.
ಮುತ್ತೈದೆ ಎಂಬ ಪದವೇ ಹೆಣ್ಣಾದವಳ.
ಎಲ್ಲವನ್ನು ಕೂಡ ಅರ್ಥ ಮಾಡ್ಕೊಳ್ತೇನೆ ಪ್ರಕಾಶ್. ನಾನು ಇಂದಿನ ಈ ಪ್ರಥಮ ರಾತ್ರಿಯ ಸೌಭಾಗ್ಯದ ಮಂಚ ನಮಗಾಗಿ ಅಲ್ಲ,
ಆ
ಶೃಂಗರಿಸಿರುವ ಈ ಹೂಗಳು ನಮಗೋಸ್ಕರ ಅಲ್ಲ.
ಮಲ್ಲಿಗೆ ಮುಡಿಲಿಲ್ಲ
ಡಾಕ್ಟರ್, ನಿಮಗೆ ಗುಣವಾಗಿದೆ ಎನ್ನುವ ತನಕ ಇನ್ನು ಮುಂದೆ ನಿಮ್ಮ ರೂಮು ಆ ಕಡೆಗೆ, ನನ್ನ ರೂಮು ಈ ಕಡೆಗೆ.
ಮೀಸಲಾದೆ ಪತಿಗೆ
ಆಗಲಿ ಆಶಾ, ಆಗ್ಲಿ. ಈ ನಮ್ಮ ಪ್ರಥಮ ರಾತ್ರಿಯ ಈ ಶೃಂಗಾರ ಮಂಚ ಹಾಗೆ ಬರಿದಾಗಿ ಉಳಿಯಲಿ, ಬರಿದಾಗಿ ಉಳಿಯಲಿ.
ಸೊಸೆಯ
ನೀನು ನಿನ್ನ ಕೋಣೆಗೆ ಹೋಗಿ ವಿಶ್ರಾಂತಿ ತಗೋ ಆಶಾ, ವಿಶ್ರಾಂತಿ ತಗೋ.
ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಬಲವ ಸಿರಿಯು, ಸಿಂಧೂರವಳ ಉಸಿರು, ಅಂದುಗೆಯ ಪತಿಯ ಹೆಸರು, ಮುತ್ತೈದೆ ಎಂಬ ಪದವೇ ಹೆಣ್ಣಾದವಳ ಒಲವೇ, ಮುತ್ತೈದೆ ಎಂಬ